ಶಕ್ತಿನಲ್ಲಿ India book of record ನಲ್ಲಿ ದಾಖಲೆಯನ್ನು ಮಾಡಿರ್ತಕ್ಕಂಥವ್ರು. ಅವರು ಕೂಡ ಈ ಸಂದರ್ಭದಲ್ಲಿ ಸನ್ಮಾನವನ್ನ ಸ್ವೀಕರಿಸಬೇಕು ಅಂತೇಳಿ ಆಹ್ವಾನ ಮಾಡ್ತಾ ಆ ಮಗುವಿನ ಬಗ್ಗೆ ಆ, ಶಿಕ್ಷಕರು ಒಂದೆರಡು ಮಾತುಗಳನ್ನ ಹೇಳ್ತಾರೆ.
ಈ ಒಂದು ಗಣರಾಜ್ಯೋತ್ಸವ ಸಂದರ್ಭದಲ್ಲಿ ಮೂರು ಸಾಧಕರನ್ನ ಗುರುತಿಸಿ ಸನ್ಮಾನವನ್ನ ಮಾಡ್ತಾ ಇರುವಂತದ್ದು ತುಂಬಾ ವಿಶೇಷ. ಇವತ್ತು ನಾವು ನಿರ್ಭೀತಿಯಿಂದ ಈ ಒಂದು ಕಾರ್ಯಕ್ರಮವನ್ನ ಆಚರಣೆಯನ್ನ ಮಾಡೋದಕ್ಕೆ ನಮ್ಮ ಸೈನ್ಯ ವ್ಯವಸ್ಥೆ ಬಹಳ ಕಾರಣ. ಅದ ಆ ರೀತಿಯಲ್ಲಿ ಸೈನ್ಯದಲ್ಲಿ ಸೇವೆಯನ್ನು ಸಲ್ಲಿಸಿ ನಿವೃತ್ತರಾಗಿರುವಂತಹ ಮನು ಅವರಿಗೆ ಈ ಒಂದು ಸಂದರ್ಭದಲ್ಲಿ ಗೌರವವನ್ನ ಸಲ್ಲಿಸಲಾಗ್ತಾ ಇದೆ. ಅದೇ ರೀತಿಯಲ್ಲಿ ಗ್ರಾಮ ಪಂಚಾಯಿತಿಯಲ್ಲಿ ಕಾರ್ಯದರ್ಶಿಯಾಗಿ ಕಾರ್ಯವನ್ನು ನಿರ್ವಹಿಸಿ ನಿವೃತ್ತರಾಗಿರುವಂತಹ ಶಿವಲಿಂಗಯ್ಯನವರು ಅವರು ಸಹ ತಮ್ಮ ಅಮೂಲ್ಯವಾದ ಒಂದು ಸೇವೆಯನ್ನ ನಮ್ಮ ನಾಡಿಗೆ ನೀಡಿರ್ತಾರೆ. ಅವರಿಗೂ ಸಹ ಗೌರವ ವಂದನೆಯನ್ನ ಸಲ್ಲಿಸಲಾಗ್ತಾ ಇದೆ. ಅದೇ ರೀತಿಯಲ್ಲಿ ನಮ್ಮ ಶಾಲೆಯ ಯುವ ಪ್ರತಿಭೆ ಲೇಖನ ಎ ಆರ್ ಜ್ಞಾಪಕ ಶಕ್ತಿಯಲ್ಲಿ ಸಾಕಷ್ಟು ವ್ಯಕ್ತಿಗಳ ಹೆಸರನ್ನ ಮತ್ತೆ ಸಾಕಷ್ಟು ರಾಜ್ಯಗಳದ ನಮ್ಮ ದೇಶದ ರಾಜ್ಯಗಳದಾಗಿರಬಹುದು, ವಿಧಾನಸಭಾ ಸದಸ್ಯರಾಗಿರಬಹುದು, ರಾಮಾಯಣದಲ್ಲಿ ಬರುವಂತಹ ಪಾತ್ರಗಳಾಗಿರಬಹುದು, ಎಲ್ಲವುಗಳನ್ನು ಸಹ ಕ್ಷಣಾರ್ಧದಲ್ಲಿ ಹೇಳುವಂತಹ ಒಂದು ಜ್ಞಾಪಕ ಶಕ್ತಿಯನ್ನ ಹೊಂದಿರುವಂತಹ ಲೇಖನ A R India book of record ನಲ್ಲಿ ಒಂದು ದಾಖಲೆಯನ್ನ ಮಾಡಿರುವಂತಹ ವಿದ್ಯಾರ್ಥಿನಿ. ಈ ಮೂವರನ್ನು ಸಹ ಗುರುತಿಸಿ ಈ ಸಂದರ್ಭದಲ್ಲಿ ಸನ್ಮಾನಿಸಲಾಗ್ತಾ ಇದೆ. ಅವರಿಗೆ ದೇವರು ಆಯುಷ್ ಆರೋಗ್ಯವನ್ನು ಕೊಟ್ಟು ಸಹಕರಿಸಲಿ ಅನ್ನುವ ಭಾವನೆಗಳೊಂದಿಗೆ ಈ ಒಂದು ಸಂದರ್ಭದಲ್ಲಿ ಅವರನ್ನ ಗೌರವಿಸ್ತಾ ಇದ್ದೀವಿ.
ನಮಸ್ತೆ ಕರುನಾಡು, ನಾನು ನಿಮ್ಮ ಕರುನಾಡ ಕಂದ ಲೇಖನ ಎ ಆರ್. ಎಲ್ಲರಿಗೂ ಬೆಳಕಿನ ಶುಭೋದಯಗಳು. ಇಲ್ಲಿ ನೆರೆದಿರತಕ್ಕಂಥ ಹಿರಿಯರೇ, ಕಿರಿಯರೇ, ನನ್ನ ಸಹಪಾಠಿಗಳೇ, ವೇದಿಕೆಯ ಮೇಲಿರುವ ಗಣ್ಯರೇ, ನೊಣವಿನಕೆರೆ ಹಾಗೂ ಸುತ್ತಮುತ್ತಲಿನ ಗ್ರಾಮಸ್ಥರಿಗೆ ಗಣರಾಜ್ಯೋತ್ಸವದ ಶುಭಾಶಯಗಳು. ಇವತ್ತಿನ ದಿವಸ ನನಗೆ ನನ್ನ ಸಾಧನೆಯನ್ನು ನೋಡಿ ಸನ್ಮಾನ ಮಾಡಿರುವುದು ನನಗೆ ತುಂಬಾ ಖುಷಿಯಾಗಿದೆ. ನಾನು ಇನ್ನು ಮುಂದೆ ಹೆಚ್ಚಿನ ಸಾಧನೆಯನ್ನು ಮಾಡಲು ನನಗೆ ಸ್ಫೂರ್ತಿಯಾಗಿದೆ. ನನಗೆ ಸನ್ಮಾನ ಮಾಡಿರುವಂತಹ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಸದಸ್ಯರು ಹಾಗೂ ಅಧಿಕಾರಿ ವೃಂದದವರು ಮತ್ತು ನನ್ನನ್ನು ಪ್ರೋತ್ಸಾಹಿಸಿದ ನಿಮ್ಮೆಲ್ಲರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು. ನಾನು India book of record, Asia book of record, Nobel world record, world wide book of record ವಿಶ್ವ ದಾಖಲೆ ಮಾಡಿದ್ದೀನಿ ಹಾಗೂ ನ್ಯಾಷನಲ್ ಲೆವೆಲ್ ಕಾಂಪಿಟೇಷನ್ ವಿನ್ನರ್ ಆಗಿದ್ದೀನಿ. ಲೈವ್ ನ್ಯಾಷನಲ್ ಸ್ಪೆಷಲ್ ಟ್ಯಾಲೆಂಟ್ ಶೋನಲ್ಲಿ ವಿನ್ನರ್ ಆಗಿದ್ದೀನಿ. ಇಷ್ಟೆಲ್ಲ ರೆಕಾರ್ಡ್ಸ್ ನನಗೆ ಏನಕ್ಕೆ ಬಂದಿದೆ ಅಂದರೆ, ನಾನು ನೂರು ಪೀಳಿಗೆ ಶ್ರೀರಾಮನ ವಂಶವೃಕ್ಷ, ಮಹಾಭಾರತದ ವಂಶವೃಕ್ಷ, one eighteen periodic table, atomic number, chemical elements name and symbols, one twenty chemical formula, chemical name and formula, ಪುರಾತನ ಕಾಲದ ಅರವತ್ನಾಲ್ಕು ವಿದ್ಯೆಗಳು, ಪ್ರಾಚೀನ ಕಾಲದ ಅರವತ್ನಾಲ್ಕು ವಿದ್ಯೆಗಳು, ಕನ್ನಡ ಅಂಕಿ ಅಂಶಗಳು ಒಂದರಿಂದ ದಶಾನಂತದವರೆಗೆ, ದಶಾನಂತಕ್ಕೆ ಒಂದರ ಮುಂದೆ ತೊಂಬತ್ತಾರು ಸೇರಿಸಿದರೆ ಅದನ್ನು ದಶಾನಂತ ಎನ್ನುತ್ತಾರೆ. ನೂರ ಒಂದು ಜನ ಕೌರವರ ಹೆಸರುಗಳು, ಒನ್ ಟು ತರ್ಟಿ ಟೇಬಲ್ಸ್. ನೂರ ಒಂದು ಜನ ಕೌರವರ ಹೆಸರುಗಳು, ಮಲೆಮಹದೇಶ್ವರ ಬೆಟ್ಟ ಸಾಲಿನಲ್ಲಿರುವ ಎಪ್ಪತ್ತೇಳು ಮಲೆಗಳು, ನೂರು ಜನ ಪ್ರಸಿದ್ಧ ಪಿತಾಮಹರು, ಅಂಬೇಡ್ಕರ್ ಅವರಿಗೆ ಇರುವ ಅರವತ್ನಾಲ್ಕು ಬಿರುದುಗಳು, ಐನೂರ ನಲವತ್ಮೂರು ಲೋಕಸಭಾ ಕ್ಷೇತ್ರಗಳ ಹೆಸರು, ಇನ್ನೂರ ಇಪ್ಪತ್ನಾಲ್ಕು ವಿಧಾನಸಭಾ ಕ್ಷೇತ್ರಗಳ ಹೆಸರು, ಇಪ್ಪತ್ತು ವಚನಗಳು, ಹಿಂದೂ ಧರ್ಮದ ಐವತ್ತು ಮಹರ್ಷಿಗಳು. ಇದುವರೆಗೂ ಕನ್ನಡ ಸಾಹಿತ್ಯ ಸಮ್ಮೇಳನ ನಡೆದ ವರ್ಷ, ಸ್ಥಳ ಮತ್ತು ಅಧ್ಯಕ್ಷರ ವಿವರಗಳು, ಐವತ್ತು ವಚನಕಾರರ ಹೆಸರು ಮತ್ತು ಅಂಕಿತನಾಮ, ಕೆಲವು ಜಿಲ್ಲೆಗಳಿಗಿರುವ ವಿಶೇಷ ಹೆಸರುಗಳು, ಭಾರತ ದೇಶದ ರಾಜ್ಯದ ರಾಜಧಾನಿಗಳು, ಎಪ್ಪತ್ತೇಳು ಪಾಳೆಯಪಟ್ಟುಗಳು, ಪುರಾತನ ಕಾಲದ ನಾಟಕದ ತುಣುಕುಗಳು, ಜನಪದ ಗೀತೆ, ಭಕ್ತಿಗೀತೆ, ಭಾವಗೀತೆ, ಕರೋಕೆ ಸಾಂಗ್ಸ್. ಇಷ್ಟನ್ನೆಲ್ಲ ನಾನು ಕಣ್ಣಿಗೆ ಬಟ್ಟೆ ಕಟ್ಟಿಕೊಂಡು ಕಣ್ಣು ಮುಚ್ಚಿ ಹೇಳುತ್ತೇನೆ. ಆದ್ದರಿಂದ ಎಕ್ಸ್ಟ್ರಾರ್ಡಿನರಿ ಮೆಮೊರಿ ಪವರ್ ಇದೆ ಅಂತ ನನಗೆ ಇಷ್ಟೆಲ್ಲ ರೆಕಾರ್ಡ್ಸ್ ಬಂದಿವೆ. ನೂರು ಪೀಳಿಗೆಯ ಶ್ರೀರಾಮನ ವಂಶವೃಕ್ಷ. ಶ್ರೀ ಹರಿಯ ಮಗ ಶ್ರೀ ಬ್ರಹ್ಮದೇವರು, ಶ್ರೀ ಬ್ರಹ್ಮದೇವರ ಮಗ ಮರೀಚಿ, ಮರೀಚಿ ಮಗ ಕಾಶ್ಯಪ, ಕಾಶ್ಯಪರ ಮಗ ಸೂರ್ಯ, ಸೂರ್ಯನ ಮಗ ಮನು, ಮನುವಿನ ಮಗ ಇಕ್ಷಾಕು, ಇಕ್ಷಾಕು ಕುಕ್ಷಿ, ಕುಕ್ಷ ಮಗ ಕುಕ್ಷಿ, ಕುಕ್ಷಿ ಮಗ ಬಾಣ, ಬಾಣನ ಮಗ ನಿನ್ಯ, ನನ್ಯನ ಮಗ ಪೃಥು, ಪೃಥುವಿನ ಮಗ ತ್ರಿಶಂಕು, ತ್ರಿಶಂಕುವಿನ ಮಗ ದುಂದುಮಾರ, ದುಂದುಮಾರನ ಮಗ ಮಾಂಧಾತ, ಮಾಂಧಾತನ ಮಗ ಸಂಧಿ, ಸಂಧಿ ಮಗ ದ್ರೋಸಂಧಿ, ದ್ರೋಸಂಧಿ ಮಗ ಭರತ, ಭರತನ ಮಗ ಅಶೀತಿ, ಅಶೀತಿ ಮಗ ಸಗರ, ಸಗರನ ಮಗ ಸಮಂಜಸ, ಸಮಂಜಸನ ಮಗ ಅಂಶುಮಂತ, ಅಂಶುಮಂತನ ಮಗ ದಿಲೀಪ, ದಿಲೀಪನ ಮಗ ಭಗೀರಥ, ಭಗೀರಥನ ಮಗ ಕಕುಸ್ತ, ಕಕುಸ್ತಿನ ಮಗ ರಘು, ರಘುನ ಪ್ರವರ್ಧನ, ಪ್ರವರ್ಧನ ಮಗ ಶಂಕನ, ಶಂಕನ ಶನ, ಸುದರ್ಶನ ಮಗ ಅಗ್ನಿವರ್ಣ, ಅಗ್ನಿವರ್ಣನ ಮಗ ಶೀಘ್ರವೇದ, ಶೀಘ್ರವೇದನ ಮಗ ಮರು, ಮರುವಿನ ಮಗ ಪ್ರೇಕ್ಷಕ, ಪ್ರೇಕ್ಷಕನ ಮಗ ಅಂಬರೀಷ, ಅಂಬರೀಷನ ಮಗ ನಹುಷ, ನಹುಷನ ಮಗ ಯಯಾತಿ, ಯಯಾತಿ ಮಗ ನಾಭಗ, ನಾಭಕನ ಮಗ ಅಜನ, ಅಜನ ಮಗ ದಶರಥ, ದಶರಥನ ಮಗ ಭಗವಂತ ಶ್ರೀರಾಮ, ರಾಮನ ಹೆಂಡತಿ ಸೀತಾದೇವಿ, ರಾಮ ಲವಕುಶರು ಇಬ್ಬರು ಮಕ್ಕಳು, ಭರತನ ತಕ್ಷ ಪುಚ್ಕಲು, ಲಕ್ಷ್ಮಣನಿಗೆ ಅಂಗದ ಚಂದ್ರಕೇತುಗಳು, ಶತ್ರುಘ್ನನಿಗೆ ಸುಬಾಹು ಚತುರ್ಪಾತಿಗಳು, ಕುಶ ಕುಮುದ್ವತಿ ದಂಪತಿಗಳಿಂದ ಅತಿಥಿ ನಿಷಧ, ನಿಷಧನ ಮಗ ನಭ, ನಭನ ಮಗ ಪುಂಡರೀಕ, ಪುಂಡರೀಕನ ಮಗ ಕ್ಷೇಮಧನ್ವ, ಕ್ಷೇಮಧನ್ವ ಮಗ ದೇವನಿಕ, ದೇವನಿಕನ ಮಗ ಆನಿಯ, ಆನಿಯನ ಮಗ ಪಾರಿಯಾತ್ರ, ಪಾರಿಯಾತ್ರನ ಮಗ ಬಲಸ್ಥಲ, ಬಲಸ್ಥಲ ಮಗ ಕಗಣ, ಕಗಣನ ಮಗ ಉಧೃತಿ, ಉಧೃತಿ ಮಗ ಹಿರಣ್ಯನಾಭ, ಹಿರಣ್ಯನಾಭನ ಮಗ ಪುಷ್ಯ, ಪುಷ್ಯನ ದ್ರೋಸನ್, ದ್ರೋಸನ್ ಮಗ ಸುಷೇಣ, ಶಿಷ್ಯನ ಮಗ ಅಗ್ನಿವರ್ಣ, ಅಗ್ನಿವರ್ಣನ ಮಗ ಶೀಘ್ರ, ಶೀಘ್ರನ ಮಗ ಮರು, ಮರುವಿನ ಮಗ ಪೃಷ್ಠ, ಪೃಷ್ಠತನ ಮಗ ಸಂಧಿ, ಸಂಧಿ ಮಗ ಅಮರ್ಷಣ, ಅಮರ್ಷ ಮಾಸಂತ, ಮಾಸಂತನ ಮಗ ವಿಶ್ವಸ, ವಿಶ್ವಸ ಮಗ ಪ್ರಜನಾತಿ, ಪ್ರಜನಾಯಕನ ತಕ್ಷಕ, ತಕ್ಷಕನ ಮಗ ಬೃಹದ್ಬಲ, ಬೃಹದ್ಬಲ ಬೃಹದ್ರಣ, ಬೃಹದ್ರಣ ಮಗ ಉರುಕ್ರಿ, ಉರುಕ್ರಿ ಮಗ ಉತ್ಸವದ, ಉತ್ಸವದನ ಮಗ ಪ್ರತಿಭಾಮ, ಪ್ರತಿಭಾಮನ ಮಗ ಭಾನು, ಭಾನು ಮಗ ದಿವಾಕ, ದಿವಾಕನ ಮಗ ಸಾಧೆ, ಸಾಧೆಯನ ಮಗ ಬೃಹದರ್ಶ, ಬೃಹದರ್ಶನ ಮಗ ಭಾನುವಂತ, ಭಾನುವಂತನ ಮಗ ಪ್ರತಿಕಾಶ, ಪ್ರತಿಕಾಶನ ಮಗ ಸುಪ್ರತಿಕ, ಸುಪ್ರತಿಕನ ಮಗ ಮರುದೇವ, ಮರುದೇವನ ಮಗ ಸುನಕ್ಷತ್ರ, ನಕ್ಷತ್ರ ಮಗ ಪುಷ್ಕರ, ಪುಷ್ಕರನ ಮಗ ಅಂತರಿಕ್ಷ, ಅಂತರಿಕ್ಷ ಮಗ ಸುತಪಥ, ಸುತಪಥ ಮಗ ಮಿತ್ರಾದಿತ್ಯ, ಮಿತ್ರಾದಿತ್ಯ ಮಗ ಬೃಹದ್ರಾಜ, ಬೃಹದ್ರಾಜನ ಮಗ ಬರ್ಹಿ, ಬರ್ಹಿ ಮಗ ಕುಟಂಜಯ, ಕುಟಂಜಯನ ಮಗ ರಣಜಯ, ರಣಂಜಯನ ಮಗ ಸಂಜಯ, ಸಂಜಯನ ಮಗ ಶಾಕ್ಯ, ಶಾಕ್ಯನ ಮಗ ಶುದ್ಧೋದ, ಶುದ್ಧೋದನ ಮಗ ಲಾಂಗಲ, ಲಾಂಗಲನ ಮಗ ಪ್ರಸೇನಾಥ, ಪ್ರಸೇನಾಥನ ಕ್ಷುದ್ರಕ, ಕ್ಷುದ್ರಕನ ಮಗ ರಣಕ, ರಣಕನ ಮಗ ಸುರತ. ಈ ಸುರತನಿಗೆ ಸೂರ್ಯವಂಶದ ಕೊನೆಯ ರಾಜನಾದ ಸುಮಿತ್ರನ ಮಗನಾಗಿ ಹುಟ್ಟುತ್ತಾನೆ. ಇವರೆಲ್ಲರೂ ಈ ವಂಶ ಸಂಭೂತರು. ಸುಮಿತ್ರಂತರ ಕಲಿಯುಗದಲ್ಲಿ ಈ ವಂಶ ಮರೆಯಾಯಿತು. ಎಪ್ಪತ್ತೇಳು ಮಲೆಗಳು. ಮಲೆ ಮಹದೇಶ್ವರ ಬೆಟ್ಟ ಸಾಲಿನಲ್ಲಿರುವ ಎಪ್ಪತ್ತೇಳು ಮಲೆಗಳು. ಆರ್ಮಲೆ, ಜೈನಮಲೆ, ಗುಂಡಿಮಲೆ, ಗುರುಗಂಜಿ ಮಲೆ, ಕಾನಮಲೆ, ಕಂಬತ್ತಿ ಮಲೆ, ಕಡದಾಕ್ಷ ಮಲೆ, ಪದುಮಲೆ, ಪಚ್ಚಮಲೆ, ಪುಜಮಲೆ, ಕೊನಾಚಮಲೆ, ಸಂಕಮಲೆ, ಕೊನಾಚಮಲೆ, ಸಂಕಮಲೆ, ರುದ್ರಾಕ್ಷಮಲೆ, ಭದ್ರಾಕ್ಷಮಲೆ, ಮಂಜುಮಲೆ, ಬೂದಿಮಲೆ, ಬಸಮಂಗಮಲೆ, ಗಾಳಿಮಲೆ, ಗೌಳಮಲೆ, ನಡುಮಲೆ, ನಾಗಮಲೆ, ಪಾದಮಲೆ, ದೀಪಮಲೆ, ಎದುರುಗೋಳಿ ಕಮದ ಊರ ಬಸಪ್ಪನ ಮಲೆ, ಕೊಡಗುಲ್ಲ ಮುನಿಯಪ್ಪನ ಮಲೆ, ತವಸಮಲೆ, ಕಾರ್ಯಮಲೆ, ಬಿಲ್ಲಾಯಿ ಮಲೆ, ಪಾದದಾರ ಮಲೆ, ಮೈಲಮಲೆ, ಶಾನುಗೋಳ ಮಲೆ, ಅನ್ವಸ್ವಾಮಿ ಮಲೆ, ಕಂಬಳ ಸಿದ್ದೇಶ್ವರ ಮಲೆ, ಉಜ್ರಮಲೆ, ದೇವರಮಲೆ, ಆಲಂಬಾಡಿ ಮಲೆ, ಮಜ್ಜನಕನ್ ಬೋಳೆ ಮಲೆ, ಕಂಜ ಮುನಿಯಪ್ಪನ ಮಲೆ, ಭೋಜಕ್ಕೆ ಬಸವೇಶ್ವರ ಮಲೆ, ಬಾಳಕಲ್ ಬಸಪ್ಪನ ಮಲೆ, ಊರಕ್ಕಿ ಬಸಪ್ಪನ ಮಲೆ, ಗೊಣ್ಣೆ ಬಸವೇಶ್ವರ ಮಲೆ, ಬಸವೇಶ್ವರ ಮಲೆ, ಆನೆಮಲೆ, ಪಾವಳ ಮಲೆ, ಗಂಧಹಳ್ಳಿ ರಂಗಪ್ಪನ ಮಲೆ, ದೇವಾಲಯ ಬೋಳೆ ಮಲೆ, ಕಡುಬೋಳೆ ವೀರೇಶ್ವರ ಮಲೆ, ನೂರೊಂದು ಸ್ವಾಮಿ ದಬಗುಳಿ ಬಸವೇಶ್ವರ ಮಲೆ, ಕುಡಿಗಲ್ಲ ಮಹದೇಶ್ವರ ಮಲೆ, ಕತ್ತಿಗಿಡದ ಮಲೆ, ಬೂದವ ಮಲೆ, ಎತ್ತವ ಮಲೆ, ಎರಕ್ಕೆ ಮಲೆ, ಮೇಲಮಲೆ, ಊಚಮಲೆ, ಅಗಂತ ಮಲೆ, ಆದಿಮಾದೇಶ್ವರ ಕೊಂಗುದರ ಮಲೆ, ಗೋವಿಂದಪ್ಪನ ಮಲೆ, ಒಂದೇಶ್ವರ ಮಲೆ, ನಾಮದಳ್ಳಿ ಮಲೆ, ಬ್ರಹ್ಮೇಶ್ವರ ಮಲೆ, ವೀರೇಶ್ವರ ಮಲೆ, ಚೇತನ ಮಲೆ, ಅಂತರಂಗಿ ಮಲೆ, ಅನವಲಾ ಮಲೆ, ಒಡವಕಲ್ಲ ಮಲೆ, ಸಂತೆಕಾನಿ ಮುನಿಯಪ್ಪನ ಮಲೆ, ಮಲ್ಲೇಶ್ವರ ಮಲೆ, ಶ್ರವಣಬೋಳಿ ತತ್ತಮಲೆ, ಭದ್ರಮಲೆ. ಎಪ್ಪತ್ತೇಳು ನಾಲ್ಕು ನಾಟ್ಯ ಮಾಡ್ತೀರಾ ನಮ್ಮ ಮುದ್ದು ಮಾದಪ್ಪನಿಗೆ ಉಗೇ ನೀರು. ಈ ತರ ರೆಕಾರ್ಡ್ಸ್ ನೋಡ್ತಿದ್ರೆ ನೀವು ಮಾಡ್ಬೇಕು ಅಂತ ಅನ್ಸುತ್ತೆ. ಅದಕ್ಕೆ ಏನ್ ಮಾಡ್ಬೇಕು, ಯಾವ ತರ ಪ್ರಿಪೇರ್ ಆಗ್ಬೇಕು ಅಂತ ನನ್ನದೇ ಆದ ಒಂದು ಯೂಟ್ಯೂಬ್ ಚಾನೆಲ್ ನಲ್ಲಿ ವಿಡಿಯೋಸ್ಗಳನ್ನ ಹಾಕಿದ್ದೀನಿ, ಎಲ್ಲರೂ ನೋಡಿ. ನನ್ನ ಯೂಟ್ಯೂಬ್ ಚಾನೆಲ್ ಹೆಸರು
Princess culture lekhana A R. ಇನ್ನೊಮ್ಮೆ ಹೇಳ್ತೇನೆ, princess culture lekhana A R.
ವಿಡಿಯೋಸ್ಗಳನ್ನು ನೋಡಿ ಆಸಕ್ತಿ ಇರೋರು ಪ್ರಯತ್ನ ಮಾಡಿ. ಪ್ರತಿಭೆ ಅನ್ನೋದು ಯಾರೊಬ್ಬರ ಸ್ವತ್ತಲ್ಲ, ಅದು ಎಲ್ಲರಲ್ಲಿ ಇರುತ್ತದೆ. ನಾವು ಪ್ರಯತ್ನ ಪಡಬೇಕು ಅಷ್ಟೇ. ಈ ಪ್ರಪಂಚದ ಮೇಲೆ ಅಸಾಧ್ಯವಾದದ್ದು ಯಾವುದೂ ಇಲ್ಲ, ಎಲ್ಲ ಸಾಧ್ಯವಾದವೇ. ಇಷ್ಟು ಹೊತ್ತು ಮಾತನಾಡೋಕೆ ಸಮಯ ಕೊಟ್ಟ ನಿಮ್ಮೆಲ್ಲರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು.